ವೀಕ್ಷಕರೇ, ಇವತ್ತು ನಾವು ಕೋಲಾರದ ಹೆಸರಾದಂಥ CMR tomato ಮಂಡಿಯಲ್ಲಿ ಇದ್ದೀವಿ. ಏಷ್ಯಾದಲ್ಲಿ ಅತಿ ದೊಡ್ಡ ಟೊಮೆಟೊ ಮಾರ್ಕೆಟ್ ಅಂದರೆ ಅದು ಕೋಲಾರದಲ್ಲಿ. ಕೋಲಾರದಲ್ಲಿ ಅತಿ ದೊಡ್ಡ ಟೊಮೆಟೊ ಮಾರ್ಕೆಟ್ ಅಂದರೆ ಅದು CMR tomato ಮಂಡಿಯಲ್ಲಿ. ಇವತ್ತು ನಾವು CMR tomato ಮಂಡಿಯಲ್ಲಿ ಇದ್ದೀವಿ. ಕಾರಣ ಏನಂದ್ರೆ, ನಾವು ಪ್ರತಿ ತಿಂಗಳು ಕೂಡ ಮುಂದಿನ ತಿಂಗಳಲ್ಲಿ ಟೊಮೆಟೊ ಏನಾಗುತ್ತೆ ಅನ್ನೋದನ್ನ ಒಂದು ಸ್ಟೋರಿ ಮಾಡ್ತಾ ಇದ್ದೀವಿ. ಸೊ ರೈತರು ನಮ್ಮ ಜೊತೆ ಒಂದಷ್ಟು ಸಂಪರ್ಕ ಮಾಡಿ, ಕಾಮೆಂಟ್ ಮಾಡಿ, ಕರೆ ಮಾಡ್ತಿದ್ರು. ಸರ್, ಮುಂದೆ ಜನವರಿಯಲ್ಲಿ ಏನಾಗ್ಬೋದು? ಇವಾಗ ಏನು ಡಿಸೆಂಬರ್ ನವೆಂಬರಲ್ಲಿ ಒಂದು ರೇಟ್ ಇತ್ತು. ಸೊ 300ರಿಂದ 400, 500, 600, 700, 800ಗೂ ಕೂಡ ಇದೆ. ಸೊ ಜನವರಿಯಲ್ಲಿ ಏನು ಆಗ್ಬೋದು ಟೊಮೆಟೊ ಅನ್ನೋದನ್ನ ಒಂದಷ್ಟು ಮಾಹಿತಿ ಇವತ್ತು ತಗೊಳ್ಳೋಕ್ಕೆ ನಾವು ಕೋಲಾರದ ಹೆಸರಾದಂಥ CMR tomato ಮಂಡಿಯಲ್ಲಿದ್ದೀವಿ. ನಮ್ಮ ಜೊತೆ ಟೊಮಾಟೊ ಪರ್ಚೇಸ್ ಮಾಡ್ತಕ್ಕಂಥ ದಲ್ಲಾಳಿಗಳು, ಏಜೆಂಟ್ರು ಏನಿದ್ದಾರೆ, ಅವರು ನಮ್ಮ ಜೊತೆ ಇದ್ದಾರೆ. ಸೊ ಇವತ್ತು ನಾವು ಜನವರಿಯಲ್ಲಿ ಏನು ರೇಟ್ ಆಗ್ಬೋದು, ಸೊ ಏನಿವಾಗ ಇವತ್ತು ಕೋಲಾರದ CMR tomato ಮಂಡಿಯಲ್ಲಿ 500ರಿಂದ ಇವತ್ತು 800, 830ವರೆಗೂ ಇದೆ. ಸೊ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ಟಾಪಲ್ಲಿ ಒಂದು 10 ರೂಪಾಯಿ ಜಾಸ್ತಿ, ಒಂದು 10 ರೂಪಾಯಿ ಜಾಸ್ತಿ ಹೋಗೋದಂದ್ರೆ ಅದು CMR tomato ಮಂಡಿಯಲ್ಲಿ. ಕಾರಣ ಏನಪ್ಪ ಅಂದ್ರೆ ಇಲ್ಲಿ ಕ್ವಾಲಿಟಿ ಬರುತ್ತೆ. ಅದಲ್ಲದೆ ಇಲ್ಲಿ ದಲ್ಲಾಳಿಗಳು, ಅತಿ ಹೆಚ್ಚು ದಲ್ಲಾಳಿಗಳು ಬರ್ತಾರೆ. ಸೊ ಇಲ್ಲಿ ಒಂದಷ್ಟು ಒಂದು 10 ರೂಪಾಯಿ ಜಾಸ್ತಿ ಕೂಡ ಹೋಗ್ತದೆ. ಸುಮಾರು ಜನರು ಕೂಡ ಹೇಳ್ತಾರೆ, ಏನು ಸರ್ ಕರ್ನಾಟಕದಲ್ಲಿ ಕೋಲಾರದಲ್ಲಿ CMR tomato ಮಂಡಿಯಲ್ಲಿ ಒಂದು 10 ರೂಪಾಯಿ 20 ರೂಪಾಯಿ ಜಾಸ್ತಿ ಹೋಗ್ತದೆ ಅಂತ ಸುಮಾರು ಜನ ನಮಗೆ ಕರೆ ಮಾಡಿ ಹೇಳ್ತಾರೆ. ಆದರೆ ಇಲ್ಲಿ ಕಾರಣ ದಲ್ಲಾಳಿಗಳು ಹೆಚ್ಚಾಗಿರೋದ್ರಿಂದ ಮತ್ತೆ ರೈತರಿಗೆ ನೇರವಾದಂಥ ಒಂದು ಬೆಲೆಯನ್ನ ಇಲ್ಲಿ ಕೂಗ್ತಾರೆ. ಓಪನ್ ಮಾರ್ಕೆಟ್ ಅಂತೀವಲ್ಲ, ಸೊ ಆ ರೀತಿ. ಸೊ ಎಲ್ಲ ಒಂದು ಸೌಲಭ್ಯಗಳು ಕೂಡ ಇಲ್ಲಿ ಮಾರ್ಕೆಟಲ್ಲಿ ಇದೆ. ಆದ್ರಿಂದ ಒಂದು 10 ರೂಪಾಯಿ ಕೂಡ ಜಾಸ್ತಿ ಹೋಗ್ತದೆ. ಬನ್ನಿ, ಇವತ್ತು ಕಳೆದ ವರ್ಷ ಹೋದ ವರ್ಷಕ್ಕೆ ನೋಡಿದ್ರೆ ಟೊಮಾಟೊ 600, 700, 800 ರೂಪಾಯಿ ಕೂಡ ಇಲ್ಲ. ಸೊ ಈ ವರ್ಷ ನವೆಂಬರಿಂದನೇ ಒಂದಷ್ಟು ರೇಟ್ ಇದೆ. ಸೊ ಡಿಸೆಂಬರ್ ಇನ್ನೇನು ಮುಕ್ತಾಯ ಆಯಿತು, ಇವಾಗ ಕಡೆ ವಾರ, ಈ ವಾರದಲ್ಲಿ ಕೂಡ 800, 850 ಇದೆ ಅಂದ್ರೆ ಜನವರಿಯಲ್ಲಿ ಕೂಡ ಈ ರೇಟ್ ಇರ್ಬೋದಾ ಸೊ ಅನ್ನೋದು ಒಂದು ನಮ್ಮ ಅಭಿಪ್ರಾಯ. ಸೊ ಇವತ್ತು ನಮ್ಮ ಜೊತೆ ಟೊಮಾಟೊ ದಲ್ಲಾಳಿಗಳಿದ್ದಾರೆ. ಸೊ ಜನವರಿಯಲ್ಲಿ ಏನಾಗ್ಬೋದು, ಅಥವಾ ಜನವರಿ ಸಂಕ್ರಾಂತಿ ಹಬ್ಬವರೆಗೂ ಏನಾದರೂ ರೇಟ್ ಇರ್ಬೋದಾ, ಅಥವಾ ಇನ್ನು ಮೇಲೆ ಏನಾದರೂ ಹೋಗ್ಬೋದಾ, ಸೊ ಇದೇ ರೇಟ್ ಇರ್ಬೋದಾ, ಅಥವಾ ಏನಾದರೂ ಕಡಿಮೆನೂ ಆಗ್ಬೋದಾ, ಸೊ ಕಡಿಮೆ ಆಗೋದಕ್ಕೆ ಕಾರಣ ಏನು, ಸೊ ಇವಾಗ ಏನು ರೇಟ್ ಇದೆ, ಈ ರೇಟ್ ಆಗೋದಕ್ಕೆ ಕಾರಣ ಏನು, ಸಂಪೂರ್ಣವಾಗಿ ನಾವು ಇವತ್ತು ಅವ್ರ ಜೊತೆಯಲ್ಲಿದ್ದೀವಿ. ಸೊ ದಲ್ಲಾಳಿಗಳು ಏನು ಹೇಳ್ತಾರೆ ನೋಡೋಣ. ಈ ತಿಂಗಳಲ್ಲಿ ದಿನೇ ದಿನೇ ಟೊಮಾಟೊ ಒಂದು 10 ರೂಪಾಯಿ ಏರಿಕೆ ಆಗ್ತಾ ಇದೆ, ಮತ್ತೆ ಕಡಿಮೆ ಆಗ್ತಾ ಇದೆ.
ಹೌದು ಸರ್.
ಯಾಕೆ, ಏನು ಕಾರಣ ಅಂತ?
ಸರ್, ಏನು ಕಾರಣ ಅಂದರೆ ಒಂದು ದಿವಸ ಜಾಸ್ತಿ ಬರ್ತದೆ, ಒಂದು ದಿವಸ ಕಮ್ಮಿ ಬರ್ತದೆ. ಸೇಲ್ಸ್ ಸ್ವಲ್ಪ ಕಡಿಮೆ ಆಗ್ತದೆ. ಆವಾಗ ಕಡಿಮೆ ಇದ್ದಾವಾಗ ಒಂದು ದಿವಸ ರೈಸ್ ಆಗ್ತದೆ, ಒಂದು ದಿವಸ ಡೌನ್ ಆಗ್ತದೆ. ಇನ್ನು ಪೊಂಗಲ್ ಗಂಟ, ಸಂಕ್ರಾಂತಿ ಗಂಟ ಹಿಂಗೆ ಇರ್ತದೆ ಸರ್ ರೇಟ್ಗಳು. ಒಂದಿನ ಒಂದು 10 ರೂಪಾಯಿ 20 ರೂಪಾಯಿ ಹಿಂದೆ ಮುಂದೆ ಆಗ್ತದೆ, ಡೌನ್ ಆಗ್ತದೆ, ಏರಿಕೆ ಆಗ್ತದೆ. ಒಂದು ದಿವಸ ಹಂಗೆ ಒಂದು ದಿವಸ ಹಿಂಗೆ ನಡೀತಾ ಇರ್ತದೆ ಸರ್. ಇನ್ನೂ ಒಂದು ತಿಂಗಳ ಒಂದೂವರೆ ತಿಂಗಳ ಇದೇ ರೇಟ್ಗೆ ಇರ್ತದೆ ಸರ್.
ಈಗ ಕೋಲಾರದ ಒಂದು ರೈತರು ಏನಂತಾರೆ, ಜನವರಿಯಲ್ಲಿ ಈ ರೇಟ್ ಇರ್ಬೋದಾ?
ಇರ್ತದೆ ಸರ್. ಜನವರಿ ಈ ರೇಟ್ ಅಂದರೆ ಒಂದು 50 100 ತಗ್ತದೆ. ಒಂದು 500, 550, 600 ಗಂಟೆ ಇದೇ ಇರ್ತದೆ ಕಂಟಿನ್ಯೂಗೆ. ಇನ್ನೂ ಒಂದು ತಿಂಗಳು 2 ತಿಂಗಳ ಗಂಟೆ ಇದೇ ಬಜಾರ್ ಇರ್ತದೆ.
ಒಂದು 2 ತಿಂಗಳು ಫೆಬ್ರವರಿ ಕೂಡ ಇದೇ ರೇಟ್.
ಫೆಬ್ರವರಿ ಇದೇ ರೇಟ್ ಇರ್ತದೆ ಸರ್. ಒಂದು 400, 400, 450ರಿಂದ 500 ಗಂಟ ಇರ್ತದೆ. ಒಂದೊಂದು ದಿವಸ ಬರ್ದಿದ್ದ ದಿವಸ 600 ಆಗ್ತದೆ, 650 ಆಗ್ತದೆ. ಕಡಿಮೆ ಸರಕು ಕಡಿಮೆ ಬಂದಿದ್ದ ದಿವಸ ಅದ್ರ ನಿಂಕನೂ ರೇಟ್ಗಳು ಇರೇ ಇರ್ತದೆ ಸರ್.
ಕಳೆದ ವರ್ಷ ನವೆಂಬರ್, ಡಿಸೆಂಬರ್, ಜನವರಿಯಲ್ಲಿ ರೇಟ್ ಇತ್ತ?
ಇಲ್ಲ ಸರ್, ಈ ರೇಟ್ ಕಡಿಮೆ ಇತ್ತು.
ಈ ಬಾರಿ ಇಷ್ಟು ರೇಟ್ ಆಗೋದಕ್ಕೆ ಕಾರಣ ಏನು?
ಬಾರಿ ಅಂದರೆ ಮಳೆ ಬಿತ್ತು, ಎಲ್ಲ ಕಡೆ ಹೋಯ್ತು. ಅದ್ರ ನಿಂಕನೂ ಸ್ವಲ್ಪ ರೈಸ್ ಆಯಿತು, ಎಲ್ಲ ಕಡೆ ಡಿಮಾಂಡ್ ಆಯಿತು. ಅದ್ರ ನಿಂಕ ರೈಸ್ ಆಯ್ತು ಸರ್ ಟೊಮೊಟೊ.
ಸೊ ಒಟ್ಟಲ್ಲಿ ಜನವರಿಯಲ್ಲಿ ಈ ರೇಟ್ ಸಿಗ್ಬೋದಾ?
ಸಿಗ್ತದೆ ಸರ್. ಈ ರೇಟ್ ಅಂದರೆ ಒಂದು 200, 300, 400, 500 ಆ ರೇಂಜಾಗಿ ಇರ್ತದೆ. ಕಾಯಿ ಸ್ವಲ್ಪ ಕಡಿಮೆ ಬಂದಿದ್ದ ದಿನ ಒಂದು 50 ರೂಪಾಯಿ ಹೆಚ್ಚಿಗೆನೇ ಹೋಗ್ತದೆ, 500, 600 ಆಗ್ತದೆ. ಇಲ್ಲಾಂದ್ರೆ ನಾರ್ಮಲ್ 300, 400, 450, 500 ಗಂಟ ಇರ್ತದೆ ಸರ್.
ಅಂದಾಜು ಒಂದು 300ರಿಂದ ಶುರು.
300ನಿಂಕ ಶುರು, 500 ಗಂಟ.
300ರಿಂದ.
ಈ ತಿಂಗಳ ಹೋದರೆ 300ನಿಂಕ 500 ಗಂಟ ಇರ್ತದೆ ರೇಟು. ಒಂದೊಂದು ದಿವಸ ಕಡಿಮೆ ಇದ್ದಿದ್ದ ದಿವಸ ಒಂದು 50, 100 ಜಾಸ್ತಿ ಆಗ್ಬೋದು, ಕಡಿಮೆನೂ ಆಗ್ಬೋದು. ಒಂದು ನಾರ್ಮಲ್ಗೆ ಇರ್ತದೆ. ಎಲ್ಲ ಕಡೆನೂ ಸ್ವಲ್ಪ ಡಿಮಾಂಡ್ ಟೊಮೊಟೊ ಅದ್ರ ನಿಂಕ ಸರ್.
ಸೊ ಈಗ ಸಂಕ್ರಾಂತಿಗೆ ಪೊಂಗಲ್ ಏನಾದರೂ ಎಡವಟ್ಟು ಹೊಡಿತದ?
ಇಲ್ಲ, ಪೊಂಗಲ್ದು ಕರೆಕ್ಟಾಗಿರ್ತದೆ ಸರ್. ಪೊಂಗಲ್ ಗಂಟ ಒಳ್ಳೆ ರೇಟ್ ಇರ್ತದೆ ಸರ್.
ಪೊಂಗಲ್ ಆದ್ಮೇಲೆ?
ಪೊಂಗಲ್ ಆದಮೇಲೆ ಅದ ಸ್ವಲ್ಪ ಡೌನ್ ಆಗ್ತದೆ, ಒಂದು 100 ರೂಪಾಯಿ ಡೌನ್ ಆಗ್ಬೋದು ಪೊಂಗಲ್ ಆದ್ರ ಮೇಲೆ.
ಎಷ್ಟಿರ್ಬೋದು?
ಸರ್, ಅದೇ 300ನಿಂಕ 400, 450, 500 ಗಂಟ ಇರ್ತದೆ ಪೊಂಗಲ್ ತೀರಿದ. ಪೊಂಗಲ್ಗೆ ಮುಂಚೆ 600, 700, 800 ಗಂಟನೂ ಅದೇ ಪೊಂಗಲ್ ಗಂಟ ಅದಕ್ಕೆ ಸರ್.
ಈಗ ನಿನ್ನೆ ಒಂದು 700, 720 ಇತ್ತು.
ಹೌದು ಸರ್.
ಇವತ್ತು 800 ಆಗೋದಕ್ಕೆ?
800 ಕಾರಣ ಅಂದರೆ ಇವತ್ತು ಸ್ವಲ್ಪ ಕಡಿಮೆ ಬಂದಿತ್ತು ಸರ್, ಐಟಮ್ ಕಡಿಮೆ ಬಂದಿತ್ತು. ನಾಟಿನೂ ಕಡಿಮೆ, ಸೀಡುನು ಕಡಿಮೆ. ಸೀಡು ನೆನ್ನೆ 700 ರೂಪಾಯಿ, 750 ರೂಪಾಯಿ ಟಾಪು. ಇವತ್ತು 800, 805 ರೂಪಾಯಿ ಸೀಡು. ನೆನ್ನೆ ಇವತ್ತು ನಾಟಿ ನೆನ್ನೆ 700, 720 ಟಾಪು. ಇವತ್ತು 800 ರೂಪಾಯಿ ಅಂದರೆ ಒಂದು ಸಡ್ಡು ಟಮಾಟನೇ ಕಡಿಮೆ ಬಂದದೆ. ಅದರಿಂದ ಸ್ವಲ್ಪ ರೈಸ್ ಆಯಿತು. ಈ ಶನಿವಾರ ಭಾನುವಾರ ಅಂದರೆ ಸ್ವಲ್ಪ ರೈಸ್ಗೆ ಇರ್ತದೆ ಸರ್ ಟಮಾಟ. ಈ ಶುಕ್ರವಾರ ಅಂದರೆ ಇವಾಗ ಶನಿವಾರ ಲೀವು, ಕೇರಳ ಎಲ್ಲ ಲೀವ್ ಇರ್ತದೆ. ಅದು ಶುಕ್ರವಾರ ಒಂದು 10, 20 ಜಾಸ್ತಿಗೆ ಮಾರ್ತಾರೆ. ಅದ್ರಾಗ ಒಳಗಡೆ ಐಟಮ್ ಎಲ್ಲ ಕಡಿಮೆ ಬಂದಿದ್ದು, ಅದರಿಂದ CMR ಸ್ವಲ್ಪ ರೈಸ್ ಆಗೈತೆ ಸರ್.
ಟೋಟಲ್ ಹೇಳೋ ಪ್ರಕಾರ ಜನವರಿಯಲ್ಲಿ ಒಂದಷ್ಟು ರೇಟ್ ಸಿಗ್ಬೋದು.
ಜನವರಿ ಅದೇ ಒಂದು 300ನಿಂಕ 400, 450, 500 ರೂಪಾಯಿ ಟಾಪ್ ರೇಂಜ್ಗೆ, ಟಾಪ್ಗೆ 500 ರೂಪಾಯಿ ನಿಂತ್ಕೊಂತ ಸರ್.
100, 150 ಆ ಥರ ಏನ್ ಸಿಗಲ್ಲ?
100, 150 ಕಲ ಬರೋದೇ ಚಾನ್ಸೇ ಇಲ್ಲ ಸರ್. ತುಂಬ ಬೆಳೆಯೋದು ಕಷ್ಟ ಆಗ್ಯದ ಇವಾಗ ಟೊಮಾಟೊ ಅಷ್ಟು ಜೋರಾಗಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಏನ್ ಸರ್ ನಿಮ್ಮ ಹೆಸರು?
ಏನ?
உன் பேர் என்னன்னு கேட்க.
ಇನ್ನು ಪೇರು?
ಮುರುಗನ್.
ಟೊಮಾಟೊ ಇವಾಗ ಏನು ಈ ತಿಂಗಳಲ್ಲಿ ಇದೆ, ಈ ರೇಟ್ ಇದೆ, ಇದೇ ರೇಟ್ ಎಷ್ಟು ದಿನ ಇರ್ಬೋದು ಸರ್?
ఇదే రేటు ఉండాయి 500, 600 తక్కువ పోగలదు. நாங்கள் தமிழ்நாடு பார்ட்டி. எங்கள் ஏரியாவில் தக்காளி எல்லாமே கொஞ்சம் கம்மி தான். இன்னும் 1 மந்த்து இல்லை 2 மந்த் இந்த ரேட்டு சேம் உண்டாயி.
ಇದೇ ರೇಟ್.
500 கம்மியாக போகாது.
600, 700.
500 to 600 confirm.
ஓகேவா சார்?
ಓಕೆನಾ? ಆಯ್ತಾ?
ಜನವರಿ ಎಲ್ಲ ಇದೇ ರೇಟ್ ಇರುತ್ತಾ?
இதே ரேட்டு. 500, 500 கீழே வராது.
ಫೆಬ್ರವರಿ?
ಫೆಬ್ರವರಿ.
பிப்ரவரி, மார்ச்சில் தான் ரேட்டு கம்மியாகும்.
ಜನವರಿ ಮಂತ್ ಎಲ್ಲ ಫುಲ್ 500.
பிப்ரவரி வரைக்கும் கேரண்டி. பிப்ரவரி லாஸ்ட்லேருந்து ரேட்டு கொஞ்சம் கம்மியாகும். ஆனால் ரேட்டு 300 ரூபாய்க்கு குறைஞ்சி வராது.
ಜನವರಿ ಮಂತ್?
அதே ஜனவரி, பிப்ரவரி, மார்ச்லேருந்து தான் விலை கம்மி ஆகும்.
ಜನವರಿವರೆಗೂ 500 ರೂಪಾಯಿ ಇರುತ್ತೆ.
500 ரூபா கன்ஃபார்ம்.
ಕಡಿಮೆ ಏನಿಲ್ಲ.
இல்லை.
ಕಾರಣ ಏನು?
காரணம்
கம்மியாக இருக்கு சார்.
சளி சேனாகாதா?
பனி, பனி.
அதான். பனி அதிகமாக இருக்கிறனால செடி கொஞ்சம் கருகிரும். அதனால் 1000 பாக்ஸ் வர்ற இடத்துல 700 பாக்ஸ் வரும். இதனால தான் ரேட்டு கம்மி ஆகாதுன்னு சொல்கிறேன்.
இதே விலை இருக்கு.
తెలుగు వస్తుంది నీకు?
வர வர.
ఇప్పుడు ఈ నెల ఏం రేట్ ఉంది? 800 ఉంది. సో జనవరిలో యాటినింకా స్టార్ట్ ఉంటుంది, ఎంత ఉంటుంది?
தமிழ்நாடு வரும். தமிழ்நாடு நம்ம ஏரியாலாம் ஸ்டார்ட் ஆயிரும். அதுக்கு தான் சொல்கிறது. ஆனால் 500க்கு ரேட்டு கம்மியாக வராது. இன்னும் ஒரு 3 மந்த்து, 3 மாதம் கேரண்டி.
3 ಮಾಸ.
கேரண்டி.
ಜನವರಿ, ಫೆಬ್ರವರಿ, ಮಾರ್ಚ್.
கன்ஃபார்ம்.
ಮಿನಿಮಮ್ 500.
500.
ಕಡಿಮೆ ಇಲ್ಲ.
இல்லை.
ಕಳೆದ ತಿಂಗಳಲ್ಲಿ ನಾವೊಂದು ಏನು ಅಕ್ಟೋಬರ್ ಅಲ್ಲಿ ಒಂದು ದಲ್ಲಾಳಿಗೆ ಒಂದು ಇಂಟರ್ವ್ಯೂ ಮಾಡಿದ್ವಿ. ನವೆಂಬರ್ ಡಿಸೆಂಬರ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿ ನಾವು ಒಂದು ಸ್ಟೋರಿ ಮಾಡಿದ್ವಿ, ನೀವೆಲ್ಲ ಕೂಡ ನೋಡಿರ್ತೀರ. ನವೆಂಬರ್ ಡಿಸೆಂಬರ್ ಅಲ್ಲಿ 500ರಿಂದ 1000 ರೂಪಾಯಿ ಹೋಗ್ಬೋದು ಅಂತ ಹೇಳಿ ನಮ್ಮ ದಲ್ಲಾಳಿಗಳು ಹೇಳಿದ್ರು ನಮ್ಮ ಚಾನಲ್ ಅಲ್ಲಿ. ಸೊ ಅದೇ ರೀತಿ ಕೂಡ ನವೆಂಬರ್ ಡಿಸೆಂಬರ್ ಅಲ್ಲಿ, ಡಿಸೆಂಬರ್ ಇನ್ನೇನು ಕಡೆಯ ವಾರದಲ್ಲಿ ಇವತ್ತು ನೋಡಿ 800, 850 ರೂಪಾಯಿ ಕೂಡ ಹೋಗ್ತಾ ಇದೆ. ಸೊ ನಾವು ಏನೇ ಮಾಡಲಿ ಕೂಡ ಒಂದಷ್ಟು ದಲ್ಲಾಳಿಗಳ ಹತ್ರ ಸರ್ಚ್ ಮಾಡಿ, ಸರ್ವೆ ಮಾಡಿ ನಾವು ಪ್ರತಿ ತಿಂಗಳಲ್ಲಿ ಕೂಡ ಒಂದು ಸ್ಟೋರಿ ಮಾಡ್ತೀವಿ. ಕೆಲವರು ಕಾಮೆಂಟ್ ಕೂಡ ಮಾಡಿದ್ರು, ಐಡಿಯಾ ನ್ಯೂಸ್ನವರು ಕಡಿಮೆ ಆದಾಗ ಬರೋದಿಲ್ಲ, ಜಾಸ್ತಿ ಆದಾಗ ಬರ್ತಾರೆ. ಇವತ್ತು ಇದು 4ನೇ ವರ್ಷ ಕೋಲಾರದಲ್ಲಿ ನಾವು ಟಮಾಟದ ಬಗ್ಗೆ ರೈತರಿಗೆ ಒಂದು ಮೆಸೇಜ್ ಕೊಡ್ತಾ ಇರೋದು. 4 ವರ್ಷಗಳಿಂದ ಕೂಡ ನಾವು 30 ರೂಪಾಯಿ ಬಾಕ್ಸ್ ಹೋದಾಗಿಂದ ಕೂಡ, 2000 ರೂಪಾಯಿ ಬಾಕ್ಸ್ ಹೋದಾಗಿಂದ ಕಡಿಮೆ ಆಗಲಿ ಜಾಸ್ತಿ ಆಗಲಿ ನಾವು ಪ್ರತಿದಿನ ಕೂಡ ಪ್ರತಿ ತಿಂಗಳು ಕೂಡ ರೈತರಿಗೆ ಒಂದು ಮೆಸೇಜ್ ಕೊಡ್ತಾ ಇರ್ತಕ್ಕಂಥ ಚಾನಲ್ ಯಾವ್ದಾದ್ರು ಇದ್ರೆ ಅದು IDEA NEWS KANNADA channel. ಸುಮಾರು ಜನರು ಹೇಳ್ತಿದ್ರು, ಲೇಟ್ ಆದಾಗ ಐಡಿಯಾ ನ್ಯೂಸ್ ಬರ್ತಾರೆ, ರೇಟ್ ಕಡಿಮೆ ಆದಾಗ ಬರಲ್ಲ ಅಂತ ಕಾಮೆಂಟ್ ಯಾರೋ ಮಾಡಿದ್ರು. ಅದು ಕಾಮೆಂಟ್ ಮಾಡೋರ್ಗೆ ಮಾತ್ರ ಇದು ನಾನು ಪ್ರಶ್ನೆ ಕೊಡ್ತಾ ಇದ್ದೀನಿ, ಆಗ ಉತ್ತರ ಕೂಡ ಕೊಡ್ತೀನಿ. ನಾವು ಇದು 4ನೇ ವರ್ಷದಿಂದ CMR tomato ಮಂಡಿಯಲ್ಲಿ 30 ರೂಪಾಯಿ ಇತ್ತು ನಾವು ಸ್ಟಾರ್ಟ್ ಮಾಡಿದಾಗ. 30 ರೂಪಾಯಿ ಕಡಿಮೆ ಇದ್ದಾಗೂ ನಾವು ಬರ್ತೀವಿ, 3000 ರೂಪಾಯಿ ಆದಾಗ ಕೂಡ ನಾವು ಬರ್ತೀವಿ. ನಿರಂತರವಾಗಿ ರೈತರಿಗೋಸ್ಕರ ಪ್ರತಿನಿತ್ಯ ಕೂಡ ಓಪನ್ ಮಾರ್ಕೆಟ್ CMR tomato ಮಂಡಿಯಲ್ಲಿ ನೇರವಾಗಿ ಟೊಮಾಟೊ ಎಷ್ಟು ಹೋಗುತ್ತೆ ಅನ್ನೋದನ್ನ ರೈತರಿಗೆ, ಇಡೀ ದೇಶಕ್ಕೆ ನಾವು ಕೂಡ ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ. ಸೊ ಪ್ರತಿದಿನ ಕೂಡ ನಿರಂತರವಾಗಿ ಕೊಡ್ತಾ ಇರ್ತಕ್ಕಂಥ ಚಾನಲ್ ಯಾವ್ದಾದ್ರು ಇದ್ರೆ ಅದು ಐಡಿಯಾ ನ್ಯೂಸ್. ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಎಲ್ಲ ನನ್ನ ಪ್ರೀತಿಯ ಕನ್ನಡ ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು.
ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ IDEA NEWS ಚಾನಲ್ನ subscribe ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. IDEA NEWS ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.